ಐದು ಗಂಟೆ ಇವಾಗ ಎದ್ದಿದ್ದೀನಿ, ಹಾಲು ಕರೆಯೋಣ ಅಂತ ಬೂಸ ಎಲ್ಲ ಇಟ್ಟಿದ್ದೀನಿ. ಒಂದೊಂದು ಸರಿ ಜಾಸ್ತಿ ಮಳೆ ಬಂದರೆ ಹಾಲು ಹೊತ್ಕೊಂಡು ಹೋಗ್ಬೇಕಲ್ಲಿ ರೋಡ್ವರೆಗೂ, ಅದಕ್ಕೋಸ್ಕರ ಬೇಗ ಕರೆಂಟ್ ಇರುವಾಗ ಆರು ಗಂಟೆ ಕರೆಂಟ್ ಹೋಗುತ್ತಲ್ಲ, ಬೇಗ ಬೇಗ ಹಾಲು ಕರಿಬೇಕು. ಮೂರು ಹಸಿಂದ ಹಾಲು ಕರಿಬೇಕು, ಅದಕ್ಕೆ ಕರೀತಾ ಇದ್ದೀನಿ. ಮಳೆ ಬಂದ್ಬಿಟ್ಟು ಫುಲ್ ಕೊಚ್ಚೆ, ಅಲ್ಲಿ ಗಾಡಿ ಬರಲ್ಲ. ಮಳೆ ಬಂದರೆ ಅಲ್ಲಿ ಜಾರುತ್ತೆ ಅಂದ್ಬಿಟ್ಟು ಹಾಲಿನ ಗಾಡಿ ಬರೋದಿಲ್ಲ, ನಾವೇ ಹೊತ್ಕೊಂಡು ಹೋಗ್ಬೇಕು ಅಲ್ಲಿವರೆಗೂ ರೋಡ್ವರೆಗೂ. ಅದಕ್ಕೆ ಬೇಗ ಕರೀತಾ ಇದ್ದೀನಿ. ಕರೆಂಟಿಂದೇ ಪ್ರಾಬ್ಲಮ್ ಇಲ್ಲಿ, ಕರೆಂಟ್ ಆರು ಗಂಟೆಗೆ ಹೋದರೆ ಮತ್ತೆ ಬರೋದೇ ಇಲ್ಲ. ವಾರಕ್ಕೊಂದು ವಾರಕ್ಕೊಂದು ಸರಿ ಚೇಂಜ್ ಆಗ್ತಾ ಇರುತ್ತೆ. ಆಯಿತು, ಎಲ್ಲ ಕರ್ದಾಯಿತು. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹಾಗೆ ಗುಡ್ ಮಾರ್ನಿಂಗ್. ಅಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಆರು ಗಂಟೆ ಹಾಲೆಲ್ಲ ಕರೆದಾಯಿತು. ಮಳೆ ಬಂದಿರೋದಕ್ಕೆ ಅದಕ್ಕೂ ಎಷ್ಟು ತಣ್ಣಗೈತೆ ಅಂದರೆ ಫುಲ್ ಎಲ್ಲ ಕುಳು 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 ಅಂತೈತೆ, ಎಲ್ಲ ಫುಲ್ಲು ತಣ್ಣಗೈತೆ. ಮತ್ತೆ ಮಳೆ ಬಂದೈತೆ ರಾತ್ರಿ. ಮಳೆ ಹಾಕಿರೋದು ಎಷ್ಟು ಚೆನ್ನಾಗಿ ಹುಟ್ಟೈತೆ ನೋಡಿ, ಚೆನ್ನಾಗಿ ಕಾಣ್ತಾ ಐತೆ ಇವಾಗ. ಇವಾಗ ಬೆಳಗ್ಗೆ ಕರೆಂಟ್ ಕೊಟ್ಟಿದ್ದಾರೆ, ನಿನ್ನೆ ಎಲ್ಲ ಖಾಲಿನೇ ಆಗೋಗೈತೆ ನೀರು, ಬಟ್ಟೆ ಎಲ್ಲ ಒಗ್ದು. ಅದಕ್ಕೆ ಮಳೆ ಬಂದಿರೋದಕ್ಕೆ ಅದಕ್ಕೂ ಫುಲ್ಲು ತಣ್ಣಗೈತೆ. ಎಷ್ಟು ತಣ್ಣಗೈತೆ ಅಂದರೆ ಎಲ್ಲ ಸೈಲೆಂಟಾಗೈತೆ ಫುಲ್ಲು. ಸುಮಾರು ಒಂದು ಎರಡು ತಿಂಗಳು ಆಗಿತ್ತು ಅನಿಸುತ್ತೆ ಮಳೆ ಬಂದು. ಎರಡು ತಿಂಗಳಿಂದ ಮಳೆನೇ ಇಲ್ಲ. ಮತ್ತು ಮಳೆ ಇರೋದಕ್ಕೂ ತಣ್ಣಗೈತೆ, ಫುಲ್ ಸೈಲೆಂಟಾಗಿ ಒಂದು ಗರಿನೂ ಅಲ್ಲಾಡ್ತಾಯಿಲ್ಲ. ಮೊನ್ನೆ ರಾತ್ರಿ, ನಿನ್ನೆ ರಾತ್ರಿ ಎರಡು ರಾತ್ರಿನೂ ಮಳೆ ಹುಯ್ದೈತೆ. ಮಳೆ ಹುಯ್ದ್ರೇ ಒಂಥರ ಚೆಂದ, ಎಷ್ಟು ಚೆನ್ನಾಗೈತೆ ಹಸ್ರಿಗೆ. ಒಂಥರ ಮೋಡ ಎಲ್ಲ ಫುಲ್ಲು ಸೈಲೆಂಟಾಗೈತೆ, ಬಿಸಿಲಿನ್ನೂ ಬಂದಿಲ್ಲ. ನೀರು ತುಂಬ್ಕೊಳ್ಳೋಣ, ಖಾಲಿ ಆಯಿತು.
ಎಷ್ಟು ಚೆನ್ನಾಗಿ ಹೋಗ್ತಿದೆ ನೋಡಿ ಟ್ರೈನ್ ಹುಳ. ಅವಾಗೆಲ್ಲ ಎಷ್ಟೊಂದು ಇರ್ತಾಯಿತ್ತು, ಎಷ್ಟು ಚೆನ್ನಾಗಿ ಹೋಗ್ತಾ ಐತೆ ಪಾಪ. ಅವಾಗೆಲ್ಲ ಫುಲ್ಲು ಹೊಲದೊಳಗೆ ಬದಿನಲ್ಲೆಲ್ಲ ಇರ್ತೈತೆ ಎಷ್ಟೊಂದು. ಮೇವೆಲ್ಲ ಹಾಕಾಯ್ತು. ಯಪ್ಪ, ಏನು ಸೆಕೆನಪ್ಪ ಭಗವಂತ. ಏಯ್, ಎಷ್ಟು ಸೆಕೆ ಅಂದರೆ ಬಿಸಿಲು ಇಲ್ಲದೆ ಹೋದ್ರೂ ಅಷ್ಟು ಸೆಕೆ. ರಾತ್ರಿ ರಾತ್ರಿನೂ ಮಳೆ ಬಂದೈತೆ. ಇವತ್ತು ಬರ್ಬೋದೇನೋ ಗೊತ್ತಿಲ್ಲ. ಹಸುಗಳಿಗೆಲ್ಲ ಮೇವಾಕಾಯ್ತು. ಬೀಗ್ರೂಟಕ್ಕೆ ಹೋಗ್ಬೇಕು ಇವಾಗ. ಇಲ್ಲೇ ಹತ್ರ, ಸ್ವಲ್ಪ ದೂರ ಅಷ್ಟೇ. ನನಗೆ ಹುಲ್ಲು ಕುಯ್ಯೋ ಅಷ್ಟರೊಳಗೆ ಫುಲ್ಲು ಸೆಕೆ. ಎಷ್ಟು ಸೆಕೆ ಅಂದರೆ ಹುಲ್ಲು ಕುಯ್ದಿಟ್ಟಿದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ನಾವು ಬರೋಷ್ಟ್ರೊಳಗೆ ಎಲ್ಲಿ ಮಳೆ ಬರುತ್ತೆ ಅಂತ ಅದಕ್ಕೆ ಕುಯ್ದಿದ್ದೀನಿ. ಇಷ್ಟು ಕುಯ್ದಿದ್ದೀನಿ, ಕಟ್ಕೊಂಡೋಗಿ ಮನೆ ಹತ್ರ ಇಟ್ಕೊಬಿಟ್ರೆ ಅಲ್ಲಿಂದ ಊಟ ಮಾಡ್ಕೊಬಂದು ಆಮೇಲೆ ಹಾಕ್ಬೋದಲ್ಲ ಅಂತ. ಫುಲ್ಲು ಹಿಂಗಾಗಿದೆ ಮೋಡ, ಕಪ್ಪಗಾಗ್ತಾ ಐತೆ ಮಳೆ ಬರೋ ಥರ. ಬಿಸಿಲು ಇಲ್ಲದೆ ಹೋದರೂ ಸೆಕೆ. ಹುಲ್ಲು ಕುಯ್ಯೋ ಅಷ್ಟರೊಳಗೆ ಫುಲ್ಲು ಸೆಕೆ ಆಗ್ಬಿಡ್ತು. ಅದಕ್ಕೆ ಬೇಗ ತಗೊಂಡೋಗಿ ಅಲ್ಲಿಟ್ಬಿಟ್ಟು ರೆಡಿಯಾಗಿ ಹೋಗ್ಬೇಕು ಇವಾಗ. ಹೋಗ್ತಾಯಿದ್ವಿ ಬೀಗರೂಟಕ್ಕೆ. ನಮ್ಮಮ್ಮ ಮುಂದೆ ಹೋಗೈತೆ, ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ. ಮಳೆ ಬರಂಗಾಗಿದೆ, ಎಷ್ಟು ಕಪ್ಪಗಾಗೈತೆ ಮೋಡ ಎಲ್ಲ. ಮಳೆ ಬರುತ್ತೆ ಏನೋ ಗೊತ್ತಿಲ್ಲ. ಬೇಗ ಊಟ ಮಾಡ್ಕೊಂಡು ಬರಬೇಕು.
ಊಟ ಆಯಿತು, ಹೋಗ್ತಾ ಇದ್ದೀವಿ.
ಯಾರು ಮಾಡ್ಯಾರ?
ನಡೆಯೋದೈತಲ್ಲ ಬಿಸಿಲಲ್ಲಿ, ಯಪ್ಪ ನಡೆಯೋಕ್ಕಾಗಲ್ಲ ಕಣಪ್ಪ.
ಹ್ಮ್.
ಅಯ್ಯಪ್ಪ, ಆವಾಗಲೇ ಮೋಡ ಆಗಿತ್ತು, ಇವಾಗ ಎಷ್ಟು ಬಿಸಿಲು ಬತ್ತೈತೆ ನೋಡು.
ಕಣೆ.
ಯಪ್ಪ ದೇವ್ರೆ, ನಡೆಯೋಕ್ಕೆ ಒಂಥರ ಹಿಂಸೆ.
ಬಾ ಕುಮಾರ.
ಊಟ ಮಾಡಿಬಿಟ್ಟು ನಡೆಯೋದೇ ಹಿಂಸೆ. ಓ, ಇಲ್ಲೆಲ್ಲ ಆಲೂಗಡ್ಡೆ ಹಾಕೋರು. ಎಷ್ಟು ಬಿಸಿಲು ಹೊಡಿತೈತೆ ಅಂದರೆ ನಮ್ಮ ಮನೆಯವ್ರಿಗೂ ನಡ್ಕೊಂಡು ಹೋಗೋದೇ ಇರೋದು ಇವಾಗ. ಊಟ ಏನೋ ಮಾಡಿ ನಡ್ಕೊಂಡು ಹೋಗೋಕ್ಕೆ ಬೇಜಾರು. ನಮ್ಮಮ್ಮ ಎಲ್ಲಿ ಹೋಯ್ತು ಆ ಜನದೊಳಗೆ ಅಂತಲೇ ಗೊತ್ತಿಲ್ಲ. ಮನೆಗೆ ಹೋಗಿರ್ಬೋದೇನೋ ಅಂತ ಹೋಗ್ತಾಯಿದ್ದೀನಿ ನಾನು. ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ ಮನೆಗೆ ಬಂದೈತೋ ಇಲ್ವೋ ಅಂತ. ನೋಡಿದೆ, ಅಲ್ಲೆಲ್ಲೂ ಕಾಣಲೇ ಇಲ್ಲ ನಮ್ಮಮ್ಮ. ಅದೆಲ್ಲಿ ಕೂತಿತ್ತು ಅಂತಲೇ ಗೊತ್ತಿಲ್ಲ. ಎಷ್ಟು ಕಾಣ್ತೈತೆ ಬಿಸಿಲು, ಮಳೆ ಬಂದು ಹೆಂಗೆ ಕಾಣ್ತಾಯಿದೆ ಹೊಲ ಎಲ್ಲ. ಹುಲ್ಲೆಲ್ಲ ಕುಯ್ದಿಟ್ಟು ಬಂದಿದ್ದೀನಿ ನಾನು, ಮಳೆ ಬರುತ್ತೇನೋ ಅಂದ್ಕೊಂಡೆ. ಸದ್ಯ ಮಳೆ ಬರಲಿಲ್ಲ. ಹೋಗಿ ಹಸ್ಗುಳಿಗೆ ಹಾಕ್ಬೇಕಷ್ಟೆ. ಪಾಪ ನನ್ನ ಮಗಳು ಮಿಸ್ ಮಾಡ್ಕೊತಾ ಇದ್ದೀನಿ. ನಾನು ನಮ್ಮಮ್ಮ ಏನೋ ಊಟ ಮಾಡ್ಕೊಬಂದ್ವಿ. ಅವಳು ತಿನ್ನೋದೇ ಇಲ್ಲ ಹೇಳ್ಬೇಕಂದ್ರೆ, ನಾನ್ ವೆಜ್ಜು ಇಷ್ಟನೇ ಇಲ್ಲ ಅವಳಿಗೆ. ಬರೀ ಚಾಕ್ಲೇಟ್, ಬಿಸ್ಕೆಟ್, ಐಸ್ ಕ್ರೀಮ್ ಆ ಥರದ್ದೇ ಇಷ್ಟ. ಯಪ್ಪ, ಸಿಕ್ಕಾಪಟ್ಟೆ ಬಿಸಿಲು. ಅವಾಗೇ ಇರಲಿಲ್ಲ, ಇವಾಗಂತೂ ಸಖತ್ ಬಿಸಿಲು ಬರ್ತೈತೆ. ಬಂದೆಪ್ಪ ಈ ಮನೆಗೆ ಇವಾಗ. ಸೆಕೆ ಸೆಕೆ. ನಮ್ಮಮ್ಮ ಆಲ್ರೆಡಿ ಬಂದೈತೆ, ನಡ್ಕಂಡೆ. ಸೆಕೆ ಕಣಪ್ಪ ಸೆಕೆ. ಅಯ್ಯಪ್ಪ, ಬೀಗ್ರ ಊಟನೂ ಬೇಡ, ಯಾವ ಊಟನೂ ಬೇಡ. ಭಾಳ ಸುಸ್ತಾಗೋಯ್ತು ಬಿಸಿಲು ಅದಕ್ಕೂ. ಏಯ್ ಸುಮ್ಮನೆ ಕರಿಯ. ಏಯ್ ಏಯ್, ಹೆಂಗೆ ಆಡ್ತಂಗೆ ಹೆಂಗೆ ತಿಂತ.
ಮಳೆ ಏನಿತೈತಲ್ಲಮ್ಮ, ತಲೆ ಮೇಲೆ ಮತ್ತೆ ಹೆಂಗ್ ಸುಯಿತಾ ಇತ್ತು ಅಮ್ಮ. ಪ್ಯಾಂಟಿಂದ ಇತ್ತಾಗೆ ನಂದು ಪ್ಯಾಂಟು ಕಿವಿ ಗುಯ್ ಅನ್ನುತ್ತೆ. ಇಟ್ಕೊಳಮ್ಮ, ಮಾಡ್ತೀನಿ. ಮಾಡು ಮುಚ್ಚಮ್ಮ.
ಏಯ್ ಮಂಗಿ ತಗೊಬಂದು ನಿಂದಾಯ್ತಾ? ಎಷ್ಟು ಚೆನ್ನಾಗಿದೆ ಮಳೆ ಬಂದಿರೋದಕ್ಕೂ ಅದಕ್ಕೂ ಹೊರಗಡೆ ಎಲ್ಲ ಹಸ್ರು ಹಸ್ರಿಗೆ ಎಷ್ಟು ಚೆನ್ನಾಗಿದೆ. ಹಾಲು ಕರಿತಾ ಇದ್ದೀನಿ.
ಮಳೆ ಬರ್ತೈತೆ, ನೀರು.
ಬೇಗ ಬೇಗ ಬರೋ, ಕರೆಂಟ್ ಇರಲ್ಲ, ಕರೆಂಟ್ ಹೋಗ್ಬಿಡುತ್ತೆ ಆಮೇಲೆ. ಆಯಿತು, ಹಸುಗಳಿಗೆಲ್ಲ ಮೇವೆಲ್ಲ ಹಾಕ್ದೆ, ಎಲ್ಲ ಕಟ್ಟಾಕ್ದೆ, ಬೇಗನೆ ಕಟ್ಟಾಕಬೇಕು. ಮಳೆ ಸುಮ್ಮನೆ ಸೋನೆ ಮಳೆ ಬರ್ತಾನೇ ಐತೆ. ಹೊರಗಡೆ ಎಲ್ಲ ಪಿಚ ಪಿಚ ಅಂತ ಅಂತ ಇರುತ್ತೆ. ಅವು ಮನೆ ಕಣಕ್ಕೆ ಆಗಲ್ಲ ಪಾಪ. ಒಳಗಡೆ ಆದರೆ ಆರಾಮಾಗಿ ಮನಿಕೊಂಡಿರ್ತಾರೆ. ಇಲ್ಲಿ ಮನೆ ಕೊಟ್ಟಿಗೆ ಮುಂದೆ ಅಂತೂ ಫುಲ್ ಗಲೀಜು ನೋಡಿ ಹೆಂಗಾಗೋಗಿದೆ. ಇನ್ನೂ ಹುಯ್ತಾನೆ ಐತೆ ಮಳೆ. ಫುಲ್ಲು ಎಲ್ಲ ಕೊಚ್ಚೆ ಆಗೋಗೈತೆ. ಎಲ್ಲ ಆಯಿತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.